ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವರ್ಷದಲ್ಲಿ ಅನೇಕ ವ್ರತಗಳು ನಮಗೆ ಬರುತ್ತೆ. ಅದರಲ್ಲಿ ಯಾವ ವ್ರತ ಮಾಡಬೇಕು, ಯಾವ ವ್ರತ ಮಾಡಬಾರದು ಅಂತಲೇ ಗೊಂದಲ ಜಾಸ್ತಿ ನಮಗೆ. ಆದರೆ ಮಧ್ವಾಚಾರ್ಯರು ಇದಕ್ಕೆಲ್ಲ ಒಂದು ಉತ್ತರ ಕೊಟ್ಟರು. ಯೋಚನೆ ಮಾಡಬೇಡಿ, ಇಡೀ ವರ್ಷ ಎಲ್ಲ ವ್ರತವನ್ನು ಸರಿಯಾಗಿ ಅನುಷ್ಠಾನ ಮಾಡಿ, ಎಲ್ಲ ಕಡೆ ತೀರ್ಥಕ್ಷೇತ್ರಗಳಿಗೆ ತಿರುಗಾಡ್ಕೊಂಡು ಬಂದು ಗಂಗೆ ಯಮುನೆ ಎಲ್ಲ ಕಡೆ ಮುಳುಗಿದ್ರಿ. ಇಷ್ಟೆಲ್ಲ ಆಗಿ ಸಾವಿರಾರು ಗ್ರಹಣ ಕಾಲಗಳು ಕೂಡ ಆಯಿತು. ಗ್ರಹಣ ಕಾಲದಲ್ಲೆಲ್ಲ ಅನುಷ್ಠಾನನೂ ಮಾಡಿದ್ರಿ. ಇಷ್ಟೆಲ್ಲ ಆದಮೇಲೆ ಏನು ಪುಣ್ಯ ಸಿಗುತ್ತೋ ಆ ಪುಣ್ಯ ಈ ಒಂದು ವ್ರತವನ್ನು ಬುದ್ಧಿ ಬಂದಾಗಲಿಂದ ಕೊನೆಯವರೆಗೂ ಆಚರಣೆ ಮಾಡ್ತಾಯಿದ್ರೆ ಸಾಕು, ಅಷ್ಟು ಸಿಗತ್ತಂತೆ ಪುಣ್ಯ. ಹಾಗಾದರೆ ಆ ವ್ರತ ಯಾವುದು ಅಂದಾಗ ಆಚಾರ್ಯರು ತಿಳಿಸ್ತಾರೆ, ಅದು ಏಕಾದಶಿ ವ್ರತ ಅಂತ. ಬಹಳ ಮಹತ್ವ ಇದೆ. ತಿಂಗಳಿಗೆ 2 ದಿವಸ, ಒಂದು ಕೃಷ್ಣ ಪಕ್ಷದಲ್ಲಿ ಒಂದು ಶುಕ್ಲ ಪಕ್ಷದಲ್ಲಿ ಸರಿಯಾಗಿ ಮಾಡಿದರೆ ಏಕಾದಶಿ ಉಪವಾಸ ಎಲ್ಲ ಥರದ ಪುಣ್ಯ ಬರುತ್ತೆ ನಮಗೆ. ಏನು ಅಷ್ಟೊಂದು ಮಹತ್ವ ಇದೆ. ಉದಾಹರಣೆಗೆ ನೋಡಿ, ಉತ್ಪತ್ತಿ ಏಕಾದಶಿ ಬರುತ್ತೆ ನಮಗೆ ಮಾರ್ಗಶಿರ ಮಾಸದಲ್ಲಿ. ಈ ಉತ್ಪತ್ತಿ ಏಕಾದಶಿಯ ವೈಶಿಷ್ಟ್ಯ ಏನು ಅಂದರೆ, ಏಕಾದಶಿ ಅಂತ ಒಂದು ಹುಟ್ಟಿದ್ದೇ ಅವತ್ತಿನ ದಿವಸ. ನಮಗೆ ಒಂದೊಂದು ದಿವಸ ಇದೆ, ದ್ವಿತೀಯ, ತೃತೀಯ, ಚತುರ್ಥಿ ಎಲ್ಲ ತಿಥಿಗಳು. ಅದರಲ್ಲಿ ಏಕಾದಶಿ ತಿಥಿ ಬಂದಾಗ ಏಕಾದಶಿಗೂ ಒಬ್ಬ ದೇವತೆ ಇರ್ತಾಳೆ. ಆ ದೇವತೆ ನೋಡ್ತಾ ಇರ್ತಾಳೆ, ಯಾರು ಏಕಾದಶಿ ಮಾಡ್ತಾರೋ ಅವರಿಗೆ ಪುಣ್ಯವನ್ನು ದೊರಕಿಸಿ ಕೊಡ್ತಾಳೆ. ಅಂಥ ಏಕಾದಶಿ ಎನ್ನುವ ಹೆಸರಿನ ಒಬ್ಬ ದೇವತೆ ಏನಿದ್ದಾಳೆ, ಅವಳು ಹುಟ್ಟಿದ್ದೇ ಈ ಉತ್ಪತ್ತಿ ಏಕಾದಶಿ ದಿವಸ. ಹಾಗಾಗಿ ಉತ್ಪತ್ತಿ ಅಂದ್ರೇನು? ಹುಟ್ಟೋದು ಅಂತ ಅರ್ಥ. ಯಾರು ಹುಟ್ಟಿದ್ದು ಅಂದರೆ ಏಕಾದಶಿಯ ಅಭಿಮಾನಿ ದೇವತೆ ಏಕಾದಶಿ ದೇವಿ ಇವತ್ತಿನ ದಿವಸ ಹುಟ್ಟಿದ್ದಾಳೆ. ಇದರ ಮಹಿಮೆ ಬಹಳ ಚೆನ್ನಾಗಿದೆ. ಪುರಾಣದಲ್ಲಿ ಒಂದು ಮಾತಿದೆ, ಕೃಷ್ಣ ತಾನು ಅರ್ಜುನನಿಗೆ ಉಪದೇಶ ಕೊಡ್ತಾನೆ. ನೋಡು ಅರ್ಜುನ, ನೀನು ವ್ರತವನ್ನು ಮಾಡಬೇಕು. ಯಾವುದು? ಏಕಾದಶಿ ವ್ರತ. ಎಲ್ಲ ನೀ ಪಡ್ಕೊಡ್ತೀ ಅಂತ. ಸರಿ ಆಯಿತು ಸ್ವಾಮಿ, ನೀವು ಹೇಗೆ ಹೇಳ್ತೀರೋ ಹಾಗೆ ನಾನು ಮಾಡ್ತೀನಿ ಅಂಥೇಳಿ ಅರ್ಜುನ ಕೇಳಿಕೊಂಡಾಗ ಸರಿ ಶುರು ಮಾಡಿದರು ಕೃಷ್ಣ. ಸಾಕ್ಷಾತ್ ತನ್ನ ದಿನದ ಬಗ್ಗೆ ಕೃಷ್ಣ ಹೇಳಲಿಕ್ಕೆ ಶುರು ಮಾಡ್ದ. ಹರಿದಿನ ಕೃಷ್ಣ ದಿನ ಎಲ್ಲ ಒಂದೇ.
ಅವನು ಹೇಳ್ತಾನೆ, ಹಿಂದಕ್ಕೆ ಒಬ್ಬ ಅಸುರ ಇದ್ದ, ಅವನ ಹೆಸರು ಮುರ ಅಂತ. ಅವನು ಇಡೀ ಲೋಕಕ್ಕೆಲ್ಲ ಕಂಟಕ ಆಗಿದ್ದ. ಒಳ್ಳೆಯದು, ದುಷ್ಟರೆಲ್ಲ ಹಿಂಸೆ ಮಾಡೋದೇ ತಾನೆ, ಲೋಕದಲ್ಲಿರೋರಿಗಾದರೆ ಸರಿ. ಕೊನೆಗೇನಾಯಿತು ಅಂದರೆ ದೇವತೆಗಳ ಲೋಕಕ್ಕೂ ಇದೇ ಥರ ಕುಂದು ಬಂತು. ದೇವತೆಗಳು ಹೆದರಿದ್ರು. ಇಂದ್ರದೇವರು ಸಾಕು ನನ್ನ ಸ್ಥಾನ, ನಾನು ಓಡೋಗ್ಬಿಡ್ತೀನಿ ಅಂತ ಆ ಕಡೆ ಬಿಟ್ಟು ಓಡ್ ಬಂದರು ಇಂದ್ರದೇವರು. ಸಾಕು, ಮುರಾಸುರನಿಗೆ ಈ ದರ್ಪ ಅಹಂಕಾರ ಇನ್ನೂ ಜಾಸ್ತಿ ಆಯಿತು, ಇಂದ್ರದೇವ್ರನ್ನೇ ಓಡಿಸಿದ್ದೀನಿ ಅಂತ. ದೊಡ್ಡ ಪದವಿ ಸಿಕ್ಕಿದ್ಮೇಲೆ ಏನು ಮಾಡ್ತಾರೆ, ಸೀಟಿಗೆ ಹೋಗಿ ಕೂತ್ಕೊಳ್ತಾರೆ. ಮುರಾಸುರ ಹಾಗೆ ಮಾಡ್ದಂತೆ, ಹೋದ ಇಂದ್ರ ಪದವಿ ಕೂತ, ಖುಷಿ ಆಯಿತು. ಇಂದ್ರದೇವರು ಏನೇನು ಮಾಡ್ತಾರೋ ಹಾಗೆ ನಾನು ಮಾಡ್ತೀನಿ ಅಂತ ಶುರು ಮಾಡ್ದ. ಮಳೆ ಸುರಿಸ್ದ ಜೋರಾಗಿ. ಜನ ಎಲ್ಲ ಕಂಗಾಲು, ಯಾವಾಗ ಮಳೆ ಸುರಿಸ್ಬೇಕು, ಎಷ್ಟು ಮಳೆ ಸುರಿಸ್ಬೇಕು, ಅಷ್ಟು ಬಂದರೆ ಸರಿ. ಜೋರಾಗಿ ಮಳೆ ಬರ್ತಾ ಇದೆ, ತಡಿಲಿಕ್ಕಾಗ್ತಾ ಇಲ್ಲ. ವಾಯುದೇವರ ಪದವಿಗೆ ಹೋಗಿ ಕೂತ, ಜೋರಾಗಿ ಗಾಳಿ ಬೀಸ್ಲಿಕ್ಕೆ ಶುರು ಮಾಡ್ದ. ನಗ್ತಾ ಇದ್ದಾನೆ, ಅಟ್ಟಹಾಸ. ಕೊನೆಗೆ ಅಗ್ನಿದೇವ ಅಗ್ನಿ ಪದವಿಗೆ ಬಂದು ಕೂತ. ಅಗ್ನಿದೇವರು ಸುಡೋದು, ಇವನು ಎಲ್ಲ ಲೋಕ ಸುಡ್ಲಿಕ್ಕೆ ಶುರು ಮಾಡ್ದ. ಒಂಥರ ಹುಚ್ಚಂತರ, ಓ ಕೋತಿ ಕೈಲಿ ಅಧಿಕಾರ ಕೊಟ್ಟಾಗಾಯ್ತು. ಕೋತಿ ಥರ ಕೂತ, ಎಲ್ಲ ಕಡೆ ಹಿಂಸೆ ಮಾಡ್ಲಿಕ್ಕೆ ಶುರು ಮಾಡ್ದ. ಇವರೋ ಪಾಪ ಇಂದ್ರದೇವರು ಇವರೆಲ್ಲ ತಮ್ಮ ಮನೆ ಬಿಟ್ಟು ಓಡ ಹೋಗಿರೋ ಥರ ಎಲ್ಲಿ ಬಾಡಿಗೆ ಮನೆ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದಾರೆ, ಎಲ್ಲೂ ಆಶ್ರಯ ಇಲ್ಲ. ಯಾಕೆಂದರೆ ಯಾವಾಗ ಗಾಳಿ ಬೀಸತ್ತೋ, ಎಲ್ಲಿ ಬೆಂಕಿ ಉಂಡೆ ಬೀಳುತ್ತೋ, ಏನಾಗುತ್ತೋ ಹೆದರಿಕೆ. ಕೊನೆಗೆ ತಡಿಲಿಕ್ಕಾಗ್ದೇನೆ ಹಾಗೆ ಓಡಾಡ್ತಾ ಓಡಾಡ್ತಾ ಮ್ಯಾನೇಜ್ ಮಾಡೋಣ ಅಂತ ಕೊನೆಗೆ ಸೀದಾ ಹೋಗಿ ರುದ್ರದೇವರಿಗೆ ಶರಣಾಗತರಾಗ್ತಾರೆ. ಓಂ ನಮಃ ಶಿವಾಯ ನಮಸ್ಕಾರ ಮಾಡಿದರು ಎಲ್ಲ ಇಂದ್ರಾದಿ ದೇವತೆಗಳು. ಸ್ವಾಮಿ ಹೀಗಾಗಿದೆ, ದಯವಿಟ್ಟು ಕಾಪಾಡಿ. ರುದ್ರದೇವರಂದರು, ನೋಡಿ ನನ್ನ ಹತ್ರ ಬರಬೇಡಿ, ನೀವು ಸೀದಾ ವಿಷ್ಣುವಿನ ಹತ್ರ ಹೋಗಿ, ವಿಷ್ಣು ನೋಡ್ಕೊಳ್ತಾನೆ ಅಂತ. ಅಂದರೆ ಇದೊಂದು ಏಕಾದಶಿ ಹುಟ್ಟಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಪ್ರಸಂಗ. ಸರಿ ಆಯಿತು, ಸೀದಾ ವಿಷ್ಣುವನ್ನು ಹುಡ್ಕೊಂಡು ಬರ್ತಾರೆ. ಬಂದರೆ ಭಗವಂತ ನೀರಿನಲ್ಲಿ ಮಲ್ಕೊಂಡಿದ್ದಾನೆ. ಸಮುದ್ರೇ ಶಯನಂ, ಸಮುದ್ರದಲ್ಲಿ ಮಲಗಿರೋದು ಭಗವಂತ ಅಂತ ಬಹಳ ಪ್ರಸಿದ್ಧ. ಸೀದಾ ಕ್ಷೀರ ಸಮುದ್ರಕ್ಕೆ ಬರ್ತಾರೆ. ಅಲ್ಲಿ ದೇವರು ಮಲ್ಕೊಂಡಿರ್ತಾನೆ. ಸ್ವಾಮಿ ನೀನು ದಯವಿಟ್ಟು ಹೇಳ್ಬೇಕು, ಹೀಗೆ ಮಲ್ಕೊಂಡಿದ್ರೆ ನಮ್ಮ ಕಥೆ ಏನು? ಸ್ವಾಮಿ ಯೋಗ ನಿದ್ರೆಯಿಂದ ಎದ್ದ. ಏನಾಯಿತು, ಯಾಕೆ ಗಾಬರಿಯಾಗಿದ್ದೀರಿ ಅಂತ ಪ್ರಶ್ನೆ ಕೇಳ್ತಾನೆ. ಅದಕ್ಕೇನಿಲ್ಲ ಸ್ವಾಮಿ, ಹೀಗೆ ಈ ಥರ ಎಲ್ಲ ಆಗೋಗಿದೆ ಅಷ್ಟೇ ತಾನೇ, ಅವನು ಪರಿಚಯ ಹೇಳಿ ನಾನು ನೋಡ್ಕೊಳ್ತೀನಿ ಅಂತ. ಆ ದೇವ್ರಿಗೆ ಪರಿಚಯ ಹೇಳಬೇಕಾ, ಇಡೀ ಮೂರು ಲೋಕ ನೋಡ್ಕೊಳ್ಳೋ ದೇವರಿಗೆ. ಸರಿ ಆಯಿತು ಅಂತ ಹೇಳ್ತಾರೆ. ಅದು ಚಂದನವತಿ ಅಂತ ಒಂದು ನಗರ. ಆ ನಗರದಲ್ಲಿ ನಾಡಿಜಂಗ ಅಂತ ಒಬ್ಬ ರಾಕ್ಷಸ, ಅವನ ಮಗ ಮುರಾಸುರ. ಅವನು ಸಿಕ್ಕಾಬಟ್ಟೆ ಪೀಡಿಸ್ತಾ ಇದ್ದಾನೆ, ನಮ್ಮ ಕೈಲಿ ತಡಿಲಿಕ್ಕಾಗ್ತಾ ಇಲ್ಲ, ದಯವಿಟ್ಟು ಏನಾದರೂ ಮಾಡಿ ಅನುಗ್ರಹ ಮಾಡು. ಸರಿ ಆಯಿತು, ನಾ ಬರ್ತೀನಿ, ನೀವು ಹೋಗಿ ಆ ನಗರಿಗೆ, ನಾ ಬರ್ತೀನಿ. ಸರಿ, ಎಲ್ಲ ದೇವತೆಗಳು ಆ ವಿಷ್ಣುವನ್ನು ಮುಂದಿಟ್ಕೊಂಡು ಬರ್ತಾರೆ. ಈ ಕಡೆ ಬಂದರು, ಎಲ್ಲ ಲೋಕ ಬಂದರು, ಆ ಜಾಗಕ್ಕೆ ಬಂದರು. ದೇವತೆಗಳಿಗೆ ಸಿಕ್ಕಾಬಟ್ಟೆ ದರ್ಪ ಬಂದಿದೆ ಈಗ, ಯಾಕೆ ವಿಷ್ಣು ನಮ್ಮ ಜೊತೆಗಿದ್ದಾನೆ ಅಂತ. ಆ ಕೋಪ ತಾಪ ಎಲ್ಲದಿಂದ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಎಲ್ಲಿ ಯುದ್ಧ ಮಾಡಿದ್ರು? ಸೀದಾ ದೈತ್ಯರ ನಗರಕ್ಕೆ ನುಗ್ಗಿರೋದು, ಅಲ್ಲೇ ಯುದ್ಧ ಶುರುವಾಯಿತು. ಸಾವಿರಾರು ದೈತ್ಯರು ಬಂದರು, ಓಡೋಗ್ಬಿಟ್ರು. ಮತ್ತೆ ಯಾರು? ಈ ದೇವತೆಗಳೆಲ್ಲ. ಅಲ್ಲ, ದೇವರ ಜೊತೆಗಿದ್ರೂ ಹೆದರಿಕೆನಾ? ಇದು ಎಂಥ ಕತೆ? ಇದು ನಮ್ಮ ಥರ ಆಯಿತು, ಮನುಷ್ಯರ ಥರ. ದೇವರನ್ನ ನಾವು ಭಜಿಸ್ತಾ ಇದ್ರು ನಮ್ಗೇನೋ ಹೆದರಿಕೆ, ಏನೋ ದುಷ್ಟರು ಏನೋ ಮಾಡ್ತಾರೆ ಅಂತ ನಂಬಿಕೆ ನಮ್ಗೆ ಸರಿಯಾಗಿಲ್ಲ ಅಂತ ಅರ್ಥ. ಸರಿ, ಇವ್ರಿಗೂ ಹಾಗೆ ದೇವರು ಸ್ವಯಂ ಪಕ್ಕದಲ್ಲಿದ್ದರೂ ಹೆದರಿಕೆ ಆಯಿತು. ಎಲ್ಲ ದೈತ್ಯರು ಯುದ್ಧ ಮಾಡಿದರು, ಎಲ್ಲ ಆಯಿತು, ಮುಂದಕ್ಕೆ ಓಡ್ ಹೋಗ್ಬಿಟ್ರು. ಒಬ್ಬನೇ ಒಬ್ಬ ಉಳಿದ, ಶಂಖಚಕ್ರ ಗದಾಧಾರಿಯಾಗಿ ದೇವರು ಮಾತ್ರ. ಆಗ ಎಲ್ಲ ದೈತ್ಯರಿಗೆ ಹೆದರಿಕೆ ಶುರುವಾಯಿತು. ಆಯಿತು, ಎಲ್ಲ ಓಡಿಸಿದ್ರು, ಇವನು ಬರ್ತಾ ಇದ್ದಾನೆ ಅಂದರೆ ನಮ್ಮ ಕಥೆ ಮುಗೀತು, ಸೀದಾ ಓಡ್ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ಮುರಾಸುರ ಬಂದ. ಈಗ ಮುರಾಸುರನಿಗೂ ಮತ್ತೆ ಭಗವಂತನಿಗೂ ಯುದ್ಧ ಪ್ರಾರಂಭ ಶುರುವಾಯಿತು. ಏನೇನು ಅಸ್ತ್ರಗಳಿದೆಯೋ ಎಲ್ಲ ಪ್ರಯೋಗ ಆಯಿತು ಭಗವಂತಂದು. ನಮ್ಗನ್ಸತ್ತೆ ಅಷ್ಟೆಲ್ಲ ಕಷ್ಟಪಡಬೇಕಾ, ಸುಮ್ಮನೆ ಅವ್ನ ಮನಸ್ಸಲ್ಲಿ ಅನ್ಕೊಂಡಿದ್ರೆ ಸಾಕು, ಒಂದ್ಸರಿ ಸುಟ್ಟೋಗ್ಬಿಡ್ತಾ ಇದ್ದ. ಆದರೆ ದೇವ್ರು ತೋರಿಸ್ಬೇಕಲ್ಲ, ದುಷ್ಟರು ಎಲ್ಲರನ್ನೂ ಸಂಹಾರ ಮಾಡಬೇಕಲ್ಲ, ಅವನೊಬ್ಬನೇ ಅಲ್ಲ. ಸರಿ, ಹೇಗೆ ಸಂಹಾರ ಮಾಡ್ದ? ಒಂದು ಅಸ್ತ್ರ ಬಿಟ್ಟ. ಏನಾಯಿತು ಅಸ್ತ್ರ? ಆಶ್ಚರ್ಯ ಆಗತ್ತೆ ನಮಗೆ. ಮುರಾಸುರನ ದೇಹಕ್ಕೆ ಅಸ್ತ್ರ ತಾಕಿದ್ರೆ ಏನಾಗುತ್ತೆ ಗೊತ್ತಾ? ಅಸ್ತ್ರ ಹಾರವಾಗ್ಬಿಡತ್ತೆ. ಇದು ಒಳ್ಳೆ ಕಥೆ ಆಯ್ತು. ದೇವರಿಗೆ ಯಾವ್ದಾರು ಅಸ್ತ್ರ ಬಿದ್ದರೆ ಅವನಿಗೊಂದು ಹಾರವಾಗಿ ಹೋಗಿ ಬೀಳೋದು ಸರಿ, ಇದೇನು ಮುರಾಸುರ ಅಷ್ಟು ಪವರ್ ಅವನಿಗೆ. ಬಂತು, ಒಂದು ಅಸ್ತ್ರ ಬಿತ್ತು, ಹಾರ ಆಯಿತು. ದೇವರು ಬಿಟ್ಟ ಬಿಟ್ಟ ಅಸ್ತ್ರ ಏನು ಬಿಟ್ಟರು ಕೂಡ ಹಾರವಾಗಿ ಆ ಮುರಾಸುರನ ಕೊರಳಿಗೆ ಹೋಗಿ ಬೀಳ್ತಾ ಇದೆ. ಗಾಬರಿ ಆಯಿತು ದೇವರಿಗೆ ಅಂತ ವರ್ಣನೆ ಮಾಡ್ತಾರೆ. ಇದೆಲ್ಲ ಒಂದು ನಾಟಕ, ಏಕಾದಶಿ ಹುಟ್ಟಬೇಕಲ್ಲ ಅದಕ್ಕೋಸ್ಕರ. ಸರಿ, ಭಗವಂತ ಕೊನೆಗೆ ಆಯುಧ ಎಲ್ಲ ಬೇಡ, ಬಾ ಬಾಹು ಯುದ್ಧ ಮಾಡುವ ಅಂಥೇಳಿ ಬಾಹು ಯುದ್ಧ ಶುರು ಆಯಿತು. ಏನು ಅವನ ಹೆಗಲು ಹಿಡ್ಕೊಂಡು ದೇವರು ಗುದ್ದಾಡ್ದ ಗುದ್ದಾಡ್ದ. ಎಷ್ಟು ವರ್ಷ ಯುದ್ಧ ಇವ್ರದ್ದು ಬಾಹು ಯುದ್ಧ? ಒಂದು ಅರ್ಧ ಗಂಟೆ ಒಂದು ಗಂಟೆ ಅಲ್ಲ, 1000 ವರ್ಷ ಕಾಲ. ಅದು ಮನುಷ್ಯರ ಕಾಲ ಅಲ್ಲ, ದೇವಮಾನದ 1000 ವರ್ಷ. ಅಂದರೆ ನಮಗೆ ಒಂದು ವರ್ಷ ಅಂದರೆ ದೇವತೆಗಳಿಗೆ ಒಂದು ದಿವಸ. ಅಬ್ಬಾ, ಅಂಥ ಒಂದು 1000 ವರ್ಷ ದೇವರು ಬಾಹು ಯುದ್ಧ ಮಾಡ್ತಾನೆ ಅಂತಂದರೆ ಎಂಥ ಅದ್ಭುತ. ಮುರಾಸುರ ಎಲ್ಲ ಯುದ್ಧ ಆಯಿತು. ಕೊನೆಗೆ ಏನಾಗೋಯ್ತು ಗೊತ್ತಾ? ದೇವ್ರಿಗೆ ಸಾಕಾಗಿ ನನಗೆ ಸುಸ್ತಾಗ್ಬಿಟ್ಟಿದ್ಯಪ್ಪ, ಈ ಮುರಾಸುರನ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸೀದಾ ಬದರಿಗೆ ಹೋಗ್ಬಿಡ್ತಾನಂತೆ. ಬದರಿಗೆ ಹೋಗಿ ಒಂದು ಗುಹೆ ಒಳಗಡೆ ಮಲ್ಕೊಂಡ್ಬಿಡ್ತಾನೆ ದೇವರು, ಸಾಕು ನನ್ನ ಕೈಲಿ ಆಗಲ್ಲ ಅಂತ. ಮುರಾಸುರ ಬಿಡ್ತಾನ, ಅಟ್ಟಿಸ್ಕೊಂಡು ಹೋದ ಹಿಂದಕ್ಕೆ. ಇದು ಒಳ್ಳೆ ಯಾವ ಥರ ಆಯಿತು ಅಂದರೆ, ಈ ಕಾಲಯವನನ್ನ ಅಟ್ಟಿಸ್ಕೊಂಡು ಹೋದ್ನಲ್ಲ ಕಾಲಯವನ ಕೃಷ್ಣನನ್ನ, ಸೀದಾ ಕೃಷ್ಣ ಏನು ಮಾಡ್ದ, ಒಂದು ಗುಹೆ ಒಳಗಡೆ ಹೋಗಿ ಕೂತ. ಅಲ್ಲಿ ಮುಚುಕುಂದ ಮಹಾರಾಜ ಇದ್ದ. ಯಾಕಾದ್ರೂ ಆ ನಿದ್ದೆ ಮಾಡಿರೋ ಮುಚುಕುಂದನ ಎಬ್ಸಿದ್ನೋ, ತಿರುಗದ ಸುಟ್ಟು ಭಸ್ಮ ಆಗೋದ ಕಾಲಯವನ. ಆ ಥರ ಇಲ್ಲೇನಾರು ಆಯ್ತಾ ಅಂತಂದ್ರೆ ನಿಜ ಒಂದು ರೀತಿ ಅದೇ ಥರ ಆಯಿತು. ಏನಾಯಿತು? ಗುಹೆ ಒಳಗಡೆ ಹೋಗಿ ಬಚ್ಚಿಟ್ಕೊಂಡಿದ್ನಲ್ಲ, ಹೋದ, ಬಾಯಲ್ಲಿ ಹೊರಗಡೆ ಬಾ, ನಿನ್ನ ಬಿಡಲ್ಲ ಇವತ್ತು ಅಂಥೇಳಿ ಅಸ್ತ್ರ ತಗೊಂಡು ಇನ್ನೇನು ದೇವ್ರಿಗೆ ಹೊಡಿಬೇಕು. ಅಷ್ಟೊತ್ತಿಗೆ ನೋಡಿ ಎಲ್ಲಿತ್ತೋ ಏನೋ ಒಂದು ದೇವಿ ಪ್ರಕಟಳಾದ್ಲು, ಭಯಂಕರ ದೇವಿ. ಒಂದು ನಿಮಿಷ ತಡಿ, ನಾನಿರ್ಬೇಕಾದ್ರೆ ದೇವರು ನೀನು ಮುಟ್ಲಿಕ್ಕಾಗಲ್ಲ ಅಂತ ಆ ದೇವಿ ಹೇಳಿದ್ಲು. ನೀನು ಯಾರು? ನೀನು ಮಧ್ಯಕ್ಕೆ, ನನ್ನ ಮಧ್ಯೆ ದೇವರ ಮಧ್ಯೆ ನೀನು ಬರಬೇಡ, ಹೋಗ ಆ ಕಡೆ ಅಂತ ಈ ಮುರಾಸುರ ಹೇಳ್ತಾನೆ. ಮೊದಲು ನನ್ನ ಜೊತೆ ಯುದ್ಧ ಮಾಡು, ಸ್ತ್ರೀ ಜೊತೆ ಯುದ್ಧ ಮಾಡು, ಆಮೇಲೆ ದೇವರ ಹತ್ರ ಹೋಗು, ನಿನಗೆ ಅಂಥ ಯೋಗ್ಯತೆನೇ ಇಲ್ಲ. ಸರಿ, ಯುದ್ಧ ಶುರು ಆಯಿತು. ಒಂದು ಅಸ್ತ್ರ ಬಿಟ್ಲು, ತಕ್ಷಣ ಒಂದು ರಥ ಕಳ್ಕೊಂಡು ಅಸ್ತ್ರ ಹೋಯ್ತು, ಎಲ್ಲ ಹೋಯ್ತು. ಸುಮ್ಮನೆ ಹಾಗೇ ನಿಂತ. ನಾಚಿಕೆ ಆಗೋಯ್ತು ಮುರಾಸುರನಿಗೆ. ಛೀ, ಒಂದು ಸ್ತ್ರೀ ಜೊತೆಗೆ ನಾನು ಸೋತ್ಬಿಟ್ನ ಅಂತ ಬಹಳ ನಾಚಿಕೆ ಆಗಿ ನಿಂತ.
ಆಮೇಲೆ ಆ ದೇವಿ ಹೇಳ್ತಾಳೆ, ನೋಡು ಇನ್ನು ಸಾಕು, ಇನ್ನು ವಾಪಸ್ ಹೋಗು ಅಂತ ಒಂದು ಅವಕಾಶ ಕೊಟ್ಲು. ಹೋಗಲಿಲ್ಲ, ಸೀದಾ ಹೋಗಿ ಬಾಹುಯುದ್ಧ ಮಾಡ್ತಾನಲ್ಲ ದೇವರು, ಆ ಥರ ಒಂದು ಹೋಗಿ ಒಂದು ಅಂಗೈಲಿ ಧಡಾರ್ ಅಂತ ಹನುಮಂತ ಗುದ್ದಿರೋ ಥರ ರಾವಣನಿಗೆ ಒಂದು ಗುದ್ದಿದ್ಲು ಇವನ ಎದೆಗೆ, ಧಡಾರ್ ಅಂತ ಬಿದ್ದ. ಇನ್ನೂ ದರ್ಪ ಅವನಿಗೆ, ಹೋಗಿ ತಲೆಯನ್ನು ಕತ್ತರಿಸಿದ್ಲು. ಇಷ್ಟಾದ ಮೇಲೆ ದೇವರಿಗೆ ಎಚ್ಚರ ಆಯಿತು. ಎದ್ದ ಮೇಲೆ ಏನಾಯಿತು, ಯಾರು ನೀನು ಅಂತ ದೇವ್ರು ಕೇಳ್ತಾ ಇದ್ದಾನೆ, ಯಾರು ಈ ದೇವಿನ? ಹೇಳ್ತಾಳೆ, ಸ್ವಾಮಿ ಇದೆಂಥ ನಾಟಕ, ನಿಮ್ಮ ದೇಹದಿಂದಲೇ ಹೊರಗೆ ಬಂದವಳು ನಾನು, ನೀವೇ ನನ್ನನ್ನು ಸೃಷ್ಟಿ ಮಾಡಿದಿರಿ, ಯಾಕೆ ಈ ನಾಟಕ ಅಂದರೆ ದೇವ್ರೇನು ತೋರಿಸ್ತಾ ಅಂದರೆ, ನನ್ನ ದೇಹದಿಂದ ಬರೋ ಒಂದು ಸಣ್ಣ ಸಣ್ಣ ಶಕ್ತಿನೂ ಕೂಡ ಅಂಥ ಮುರಾಸುರ ಸಾವಿರಾರು ಜನ ಬಂದರೂ ಸಂಹಾರ ಮಾಡುವಂಥದ್ದಿದೆ, ಅಂಥದ್ರಲ್ಲಿ ನಾನು ಯಾಕೆ ಅಷ್ಟೊಂದು ಕಷ್ಟಪಡಬೇಕು, ಆದರೂ ಇರಲಿ ಪಾಪ ಅಂಥೇಳಿ ಆ ಮುರಾಸುರನಿಗೆ 1000 ವರ್ಷ ಯುದ್ಧ ಮಾಡೋದಾದರೂ ಬುದ್ಧಿ ಬರುತ್ತೆ ಅನ್ನೋ ಅಂತ ಕಾಯ್ತಾ ಇದ್ದೆ, ಕೊನೆಗೂ ಬುದ್ಧಿ ಬರಲಿಲ್ಲ ಅಂಥೇಳಿ ಕೊನೆಗೆ ಆ ದೇವಿ ಪ್ರಾರ್ಥನೆ ಮಾಡಿದಾಗ, ಸರಿ ಆಯಿತು, ನೀವು ಒಳ್ಳೆ ಕೆಲಸ ಮಾಡಿದಿ, ಅಂಥ ಅಸುರನ್ನು ಸಂಹಾರ ಮಾಡಿ ಎಲ್ಲ ದೇವತೆಗಳಿಗೆ ಅನುಗ್ರಹ ಮಾಡಿದಿ. ಅಂದರೆ ದೇವತೆಗಳಿಗಾಗೋ ಕಂಟಕ, ಋಷಿ ಮುನಿಗಳಿಗೆ, ಸಮಸ್ತ ಲೋಕಕ್ಕೆ ಆಗುವ ಕಂಟಕವನ್ನು ಮಾಡೋಂತಹ ಮುರಾಸುರನ್ನ ಕೊಂದಿದ್ದಾಳೆ ಅಂತಂದರೆ ಈ ದೇವಿ ಯಾರು? ಅದಕ್ಕೆ ಹೇಳ್ತಾನೆ ಭಗವಂತ, ನೋಡು, ನೀನು ಹುಟ್ಟಿದ್ದು ಏಕಾದಶಿ, ನೀನು ಹುಟ್ಟಿದ್ದು ಏಕಾದಶಿ ಆದ್ದರಿಂದ ನಿನ್ನ ಹೆಸರು ಏಕಾದಶಿ ಅಂತ ಇನ್ಮೇಲೆ ಪ್ರಸಿದ್ಧಿಗೆ ಬರಲಿ. ಅದರಿಂದ ಉತ್ಪತ್ತಿ ಏಕಾದಶಿ ದಿವಸ ಉತ್ಪತ್ತಿ ಆಯಿತು ಏಕಾದಶಿ ಇದು. ಹಾಗಾಗಿ ಆ ಏಕಾದಶಿ ದೇವಿಗೆ ಅನುಗ್ರಹವನ್ನು ಮಾಡ್ತಾನೆ. ಏನು ವರ ಬೇಕು ಕೇಳ್ಕೊ. ಏನಿಲ್ಲ ಸ್ವಾಮಿ, ನನ್ನ ದಿವಸ ಇದೆಯಲ್ಲ ಏಕಾದಶಿ ದಿವಸ, ನಾ ಹುಟ್ಟಿದ ದಿವಸ, ಈ ದಿವಸ ಅದು ಪ್ರತಿ ಏಕಾದಶಿ, ಬರೀ ಇದೇ ಅಲ್ಲ, ಈ ಏಕಾದಶಿ ಅಂತೂ ಉತ್ಪತ್ತಿ ಏಕಾದಶಿ ಅಂತೂ ವಿಶೇಷವಾಗಿ ಯಾರು ಉಪವಾಸ ಮಾಡ್ತಾರೋ, ಅದು ಮೂರು ಥರ ಉಪವಾಸ. ಕೆಲವರು ಬೆಳಗ್ಗೆ ಎದ್ದು ರಾತ್ರಿ ಪೂರ್ತಿ ಉಪವಾಸ ಮಾಡ್ತಾರೆ, ಕೆಲವರು ಒಂದು ಒಪ್ಪತ್ತು ತಿಂತಾರೆ, ಕೆಲವರು ಫಲಾಹಾರ ಮಾತ್ರ ಪೂರ್ತಿ ದಿವಸ ತಿಂತಾ ಇರ್ತಾರೆ. ಈ ಥರ ಮೂರು ಜನ ಇವತ್ತು ಯಾವುದೋ ಒಂದು ರೀತಿಯಲ್ಲಿ ಉಪವಾಸ ಮಾಡಿದರೂ ಪೂರ್ಣ ಫಲ ವಿಷ್ಣು ಲೋಕ ಅವ್ರಿಗೆ ಸಿಗಬೇಕಷ್ಟೇ ಆಯಿತು. ಅಂತೂ ಉತ್ಪತ್ತಿ ಏಕಾದಶಿಯ ಫಲ ಏನು ಅಂತಂದರೆ ಕಲ್ಪ ಕೋಟಿ ಶತ ಅಂತ ಹೇಳ್ತಾರೆ. ಅಷ್ಟು ಕಾಲ ವಿಷ್ಣು ಲೋಕವಾಸ. ಅಯ್ಯೋ ಅದ್ಭುತ, ಸಾಕು ನಮ್ಮ ಮನೇಲಿರೋದು, ಈ ಜಗತ್ತಿನಲ್ಲಿರೋದು, ವಿಷ್ಣು ಲೋಕಕ್ಕೆ ಹೋಗಿ ಇದು ಬಿಟ್ಟರೆ ನೆಮ್ಮದಿಯಾಗಿ ದೇವ್ರು ನೋಡ್ಕೊಳ್ತಾರೆ ಅಂತ ಇಷ್ಟು ಈ ಉತ್ಪತ್ತಿ ಏಕಾದಶಿಯ ಒಂದು ವಿಸ್ತಾರವಾದ ಕಥಾ ಮಹಿಮೆ. ಇದನ್ನು ಕೇಳಿದ್ರೆ ಒಂದು ಮಾತಿದೆ, ನಾವು ಹೆಸರು ಏಕಾದಶಿ ಹೆಸರನ್ನು ಹೇಳಿದ್ರೆ ಪುಣ್ಯ ಇದೆಯಂತೆ, ಸಾಕು. ಯಾವ ಏಕಾದಶಿ? ಉತ್ಪನ್ನ ಅಂತಲೂ ಕರೀತಾರೆ ಈ ಏಕಾದಶಿಗೆ, ಉತ್ಪತ್ತಿ ಅಂತಲೂ ಕರೀತಾರೆ. ಅಂತೂ ಇರಲಿ, ಹೆಸರುಗಳಲ್ಲಿ ವ್ಯತ್ಯಾಸ ಇದ್ದರೂ ಹುಟ್ಟಿದ್ದು ಏಕಾದಶಿ, ಹುಟ್ಟಿದ್ದೇ ಈ ಏಕಾದಶಿ. ಅದನ್ನು ತಪ್ಪದೆ ಎಲ್ಲರೂ ಕೂಡ ಏಕಾದಶಿಯ ಉಪವಾಸವನ್ನು ಮಾಡಿ. ಇದೊಂದು ವ್ರತ ಎಲ್ಲ ಪುಣ್ಯವನ್ನು ಕೊಡ್ತಾ ಇದೆ ಅಂದರೆ ಜೀವನದುದ್ದಕ್ಕೂ ಬುದ್ಧಿ ಬಂದಾಗಲಿಂದ ಅವಶ್ಯವಾಗಿ ತಪ್ಪದೆ ಮಾಡಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.